Tumakuru first prime news, ಜನಪರ ನ್ಯಾಯಪರ.
ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಕರ್ನಾಟಕ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕ ವತಿಯಿಂದ ಗೌರಿಬಿದನೂರು ತಾಲೂಕು ತಹಶೀಲ್ದಾರ್ ಕಚೇರಿಯ ಮುಂಭಾಗ ಮಾಹಿತಿ ಹಕ್ಕು ಹಾಗೂ ನಾಗರಿಕ ಕಾನೂನು ಅರಿವು ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಸದರಿ ಕಾರ್ಯಕ್ರಮದಲ್ಲಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂತಹ ಕೃಷ್ಣಾರೆಡ್ಡಿ ಜಿಎನ್, ಜಿಲ್ಲಾ ಉಪಾಧ್ಯಕ್ಷರು ಶಂಕರಪ್ಪ, ಸಹ ಕಾರ್ಯದರ್ಶಿ ಎಸ್ವಿಎಲ್ ಎನ್ ರಾವ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಾಜ್ಕುಮಾರ್ ನಾಯಕ್, ಜಿಲ್ಲಾ ಸಮಿತಿ ಸದಸ್ಯರು ನರಸಿಂಹಾರೆಡ್ಡಿ ಜಿ, ಗುಡಿಬಂಡೆ ಶ್ರೀನಿವಾಸ್, ಗಾಂಧಿ ಸೇವಾ ಸಮಿತಿ, ಮಾನವ ಹಕ್ಕುಗಳ ರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸೇವಾ ಸಮಿತಿ ಗೌರಿಬಿದನೂರು ತಾಲೂಕು ಅಧ್ಯಕ್ಷರು ಮೂರ್ತಿಕುಮಾರ್ ಎನ್ ಹಾಗೂ ಪದಾಧಿಕಾರಿಗಳು ಎಚ್.ವಿ. ಮಾರುತೀಶ, ಎನ್ ನಾಗರಾಜು, ಅಶ್ವಥ್ ನಾರಾಯಣ, ಕೃಷ್ಣಯ್ಯ ಶೆಟ್ಟಿ, ಮೊಹಮ್ಮದ್ ಖಾನ್ ಇತ್ಯಾದಿಗಳು ಉಪಸ್ಥಿತಿಯಲ್ಲಿದ್ದರು.
ನಮ್ಮ ಪಂಚಾಯತಿಯಲ್ಲಿ ನನಗೆ ಈ ಥರ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಯಾವ ರೀತಿ ಸರಿಪಡಿಸೋದು ನನಗೆ ಸರಿಪಡಿಸ್ಕೊಡಿ. ಆವಾಗ ನಿಮ್ಮ ಜೊತೆಯಲ್ಲಿ ಬಂದು ನಿಮ್ಮ ಮುಖಾಂತರ ಸಪೋರ್ಟ್ ಮಾಡಿ ನಾವು ಇದು ಮಾಡ್ತೀವಿ. ನಾವೇ ಜವಾಬ್ದಾರಿ ತಗೊಳ್ಳಲ್ಲ, ನಿಮ್ಮ ಮುಖಾಂತರನೇ ಹೋಗ್ಬೇಕು ಅದು, ಆಯಿತಾ? ನಿಮ್ಮ ಮುಖಾಂತರ ಬಂದು ನೋಡಪ್ಪ, ಇಲ್ಲಿ ಅರ್ಜಿ ಕೊಡು, ಇಲ್ಲಿ ಇವ್ರನ್ನ ಮಾತಾಡು. ಆವಾಗ ನೋಡಿ ಸರ್, ಇಂಥ ಡೇಟಲ್ಲಿ ಇವ್ರು ಕೊಟ್ಟಿದ್ದಾರಲ್ಲ, ನೀವು ಯಾಕೆ ಮಾಡಲಿಲ್ಲ? ಅವ್ರ ಹತ್ರ ನಾವು ಡೀಟೇಲ್ಸು ಇದು ಮಾಡ್ತೀವಿ, ಏನು ನಿಮಗೆ ಸಪೋರ್ಟಿಂಗ್ ಆ ಥರ ಮಾಡಿ ನಿಮಗೆ ಏನು ಬೇಕಾದ್ರೂ ನಾವು ನಿಮ್ಮ ಸಂಘದಲ್ಲಿ ಸೇರೋದಕ್ಕೆ ಇದೇನಂದರೆ ಅದು ಯಾವುದೋ ಒಂದು ಮಾಹಿತಿ, ಉದಾಹರಣೆ ಇಷ್ಟೊತ್ತು ಹೇಳ್ದಲ್ಲ, PDO ಒಂದು ಅರ್ಜಿ ಕೊಡು ಅಂತ, ಅವ್ರು ಮಾಡಲಿಲ್ಲ. ಅದಾದಮೇಲೆ ಇವಾಗ ಅರ್ಜಿ ಕೊಡು, ಅವರು ಮಾಡಲಿಲ್ಲ. CEOಗೆ ಅರ್ಜಿ ಕೊಡು, ಅವರು ಮಾಡಲಿಲ್ಲ. ಈ ಥರ 6/1 ಅಂತ ಫಾರಂ ಬರುತ್ತೆ. ಆ ಫಾರಮಲ್ಲಿ ಹೆಸರು ಇದೆಲ್ಲ ತುಂಬಿಬಿಟ್ಟು ಲಾಸ್ಟಿಗೆ ಹಾಕ್ತಾರೆ. ಇದಕ್ಕೆ 30 ದಿನ ಟೈಮ್ ಇರುತ್ತೆ. ಆ 30 ದಿನದಲ್ಲೂ ಅವ್ರು ಮಾಡಲಿಲ್ಲ ಅಂತ ಇಟ್ಕೊ. ಕೆಲವು ಇದರಲ್ಲಿ ಅವ್ರೇನಾದರೂ ಏನು.